Hi beauties and cuties, ಎಲ್ಲ ಹೇಗಿದ್ದೀರಾ? ನಾನು ಸ್ವಲ್ಪ ಹುಷಾರಿಲ್ಲ, ನೀವೆಲ್ಲ ಹೇಗಿದ್ದೀರಾ? ಹಾಗೆ ಹುಷಾರಿಲ್ಲ ಅಂತ ವೀಡಿಯೋಸು ಹಾಕೋದು ಬಿಡೋಕ್ಕಾಗತ್ತಾ? ನಿಮಗೋಸ್ಕರ ಕೆಲವೊಂದು ವೀಡಿಯೋಸ್ನ ಮಾಡಲೇಬೇಕಲ್ಲ. ಒಳ್ಳೆಯ ಆರೋಗ್ಯಕರವಾದಂತಹ ಮತ್ತೊಂದು ಯೋಗ ವಿಡಿಯೋದೊಂದಿಗೆ ಬಂದ್ಬಿಟ್ಟಿದ್ದೀನಿ. ನಮ್ಮ ಸರು ವೆಂಕಟೇಶ್ ಸರು ಯೋಗ ಗುರುಗಳು, ಹಾಗೆ ನನ್ನ ಗೆಳತಿ ತಂಗಿ ಜ್ಯೋತಿ, ಅಂದರೆ ಗುರು ಶಿಷ್ಯರ ಒಂದು ಸಮ್ಮೇಳನದಲ್ಲಿ ಒಂದು ಯೋಗ ಪ್ರದರ್ಶನ ನಿಮ್ಮ ಮುಂದೆ, ಪ್ರದರ್ಶನ ಅಂತಲ್ಲ, ಯೋಗದ ಭಂಗಿಗಳನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಾ ನೀವು. ಇವತ್ತು ನಾವು ನಮ್ಮ ಸಮುದಾಯ ಭವನದಲ್ಲಿ ಟೈಮ್ ಆಗಲಿಲ್ಲ ಅಂತ ನಮ್ಮ ಗಣಪತಿ ದೇವಾಲಯದಲ್ಲಿ, ದೇವಸ್ಥಾನದಲ್ಲಿ ಈ ಒಂದು ಯೋಗಾಭ್ಯಾಸವನ್ನು ಮಾಡಿದ್ವಿ. ಆ ಯೋಗಾಭ್ಯಾಸದ ಕೆಲವು ಕ್ಲಿಷ್ಟಕರವಾದ ತುಣುಕುಗಳನ್ನು ತುಣುಕುಗಳನ್ನು ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ನಮ್ಮ ಯೋಗ ಗುರುಗಳು ವೆಂಕಟೇಶ್ ಸರ್ ಅವರು ತುಂಬ ವರ್ಷಗಳಿಂದ ಸತತವಾಗಿ ಅಭ್ಯಾಸ ಮಾಡಿ ತಮ್ಮ ದೇಹವನ್ನು ಯಾವ ರೀತಿ ಬೇಕಾದ್ರೂ ಬೆಂಡ್ ಮಾಡುವಂತಹ ಒಂದು ಏನು ಸ್ಥಿತಿ ಸ್ಥಾಪಕತ್ವವನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಫ್ಲೆಕ್ಸಿಬಿಲಿಟಿ ತುಂಬ ಚೆನ್ನಾಗಿ ಯೋಗವನ್ನು ಮಾಡ್ತಾರೆ. ಅದರ ಬೆನಿಫಿಟ್ಸ್ನ, ಆನಂದವನ್ನು ನಿಜವಾಗ್ಲೂ ಅನುಭವಿಸ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ತುಂಬ ಪ್ರಯೋಜನಕಾರಿ ಮತ್ತು ಪ್ರೇರಣೆ ಸಹ ಆಗತ್ತೆ ಅಂತ ಹೇಳ್ತೀನಿ. ಇದಕ್ಕೆ ನೋಡಿ, ನಮಗೆ ಸತತ ಅಭ್ಯಾಸ ಇರಬೇಕು, ಮನಸ್ಸಿನ ಸ್ಥಿತಿ ಸರಿಯಾಗಿರಬೇಕು. ದೇಹ ಮತ್ತು ಮನಸ್ಸನ್ನು ಒಗ್ಗೂಡಿಸುವುದೇ ಯೋಗ. ನಾನಿಲ್ಲಿ ಯೋಗದ ಆಸನ, ಯೋಗದ ಭಂಗಿಗಳ ಆಸನ ಮತ್ತು ಅದರ ಬೆನಿಫಿಟ್ಸ್ನ ಇಲ್ಲಿ ಹೇಳ್ತಾ ಇದ್ದೀನಿ. ಯಾವ ಆಸನದಿಂದ ಏನೇನು ಪ್ರಯೋಜನ ಆಗುತ್ತೆ.
ನಾವು ಪ್ರತಿನಿತ್ಯ ಅಟ್ಲೀಸ್ಟ್ ಕೇವಲ ಇಪ್ಪತ್ತು ನಿಮಿಷಗಳ ಕಾಲ ಆದ್ರೂ ನಾವು ಯೋಗ ಅಭ್ಯಾಸವನ್ನು ಮಾಡುವುದರಿಂದ ದೇಹಕ್ಕೆ, ಮನಸ್ಸಿಗೆ, ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸು.
ಸಾಮಾನ್ಯ
ಆರೋಗ್ಯಕರವಾದ ಜೀವನವನ್ನು ನಾವು ಇರುವಷ್ಟು ದಿವಸ ನಡೆಸಬಹುದು. ಯಾವುದೇ ರೀತಿಯ ಕಾಯಿಲೆ ಕಸಾಲೆಗಳು ಬರ್ದಿರ ನಮ್ಮ ದೇಹವನ್ನು ಶುದ್ಧವಾಗಿಟ್ಕೊಂಡು ಒಬ್ಬರ ಕೈ ಆಸರೆ, ಕೈ ಕೆಳಗಡೆ ಹೋಗ್ದಿರ ನಾವು ನಮ್ಮ ಜೀವ ಇರುವ ತನಕ ನಮ್ಮ ಕೆಲಸಗಳನ್ನು ನಾವು ನೋ ಮಾಡಿಕೊಂಡು ಆರೋಗ್ಯವಾಗಿ ಈ ಜೀವನವನ್ನು ಮುಗಿಸ್ಕೊಂಡು ಹೋಗ್ಬೋದು ಅಂತ ನಾನು ಹೇಳ್ತೀನಿ. ಯೋಗಾಭ್ಯಾಸದಿಂದ ಮೊದಲಿಗೆ ನಿಮ್ಮ ಬ್ರೀತಿಂಗು, ಒಳ್ಳೆ ಸಹಜ ಸ್ಥಿತಿಯಲ್ಲಿ ಬರುತ್ತೆ. ಒಳ್ಳೆಯ ಆಮ್ಲಜನಕ ದೇಹಕ್ಕೆ ಹೋಗುತ್ತೆ. ದೇಹಕ್ಕೆ ಒಳ್ಳೆಯ ಆಮ್ಲಜನಕ ಹೋದ ಮೇಲೆ ದೇಹದ ಎಲ್ಲ ಅಂಗಾಂಗಗಳು ಶುದ್ಧವಾಗುತ್ತೆ, ರಕ್ತ ಶುದ್ಧೀಕರಣ ಆಗುತ್ತೆ. ಆ ರಕ್ತದಿಂದ ದೇಹದ ಎಲ್ಲ ಭಾಗಗಳಿಗೂ ಒಳ್ಳೆಯ ಆಕ್ಸಿಜನ್ನು, ಒಳ್ಳೆಯ ರಕ್ತ ಸಂಚಾರ ಆಗಿ ಸ್ನಾಯುಗಳು, ನರಗಳು, ಮಾಂಸ, ದೇಹದ ಎಲ್ಲ ಅಂಗಾಂಗಗಳ ಒಳಗಿರ್ತಕ್ಕಂತಹ ಎಲ್ಲ ಭಾಗಗಳು ಸಹ ಶುದ್ಧಿ ಆಗ್ತಾ ಹೋಗುತ್ತೆ. ಎಲ್ಲ ದೇಹದ ಅಂಗಾಂಗಗಳು ಶುದ್ಧಿ ಆದಮೇಲೆ ಮನುಷ್ಯನಿಗೆ ಯಾವುದೇ ರೀತಿಯ ಕಾಯಿಲೆಗಳು ಬರೋದಕ್ಕೆ ಬಿಡಲ್ಲ. ನಮ್ಮ ದೇಹದಲ್ಲಿ ಶತ್ರುಗಳ ಜೊತೆ ಹೋರಾಡುವಂತಹ ಬಹಳ ದೊಡ್ಡದಾದಂತಹ ಸೈನ್ಯ ಕಟ್ಟೋದಿಕ್ಕೆ ನಾವು ಯೋಗ ಅಭ್ಯಾಸ ಮಾಡೋದ್ರಿಂದ ನಾವು ಸಹ ನಮ್ಮ ದೇಹಕ್ಕೆ ಒಂಚೂರು ಹೆಲ್ಪ್ ಮಾಡಿದವರು ಆಗ್ತೀವಿ. ದೇಹದ ಎಲ್ಲ ಅಂಗಾಂಗಗಳು ಸದೃಢ ಆಗುತ್ತೆ, ನರಮಂಡಲ ಉತ್ತೇಜನ ಆಗುತ್ತೆ. ಎಲ್ಲಿ ನರಗಳಲ್ಲಿ ಬ್ಲ್ಯಾಕೇಜಸ್ ಇರುತ್ತೆ ಅವೆಲ್ಲ ಕ್ಲಿಯರ್ ಆಗುತ್ತೆ. ನಾವು ಯೂಸೇ ಮಾಡಿರಲ್ಲ ಕೆಲವೊಂದು ಅಂಗಾಂಗಗಳನ್ನು, ಅಂತಹ ಅಂಗಾಂಗಗಳು ಸಹ ಯೂಸ್ ಆಗುತ್ತೆ. ನೀವು ಯಾವುದೇ ಒಂದು ವಸ್ತುನ ತೆಗೆದ್ಬಿಟ್ಟು ಇಟ್ಬಿಡಿ ಒಂದಷ್ಟು ದಿವಸ, ಆ ಮತ್ತೆ ಅದನ್ನು ನಾವು ಯೂಸ್ ಮಾಡೋಕ್ಕೆ ಹೋದಾಗ ಅದು ಫ್ಲೆಕ್ಸಿಬಿಲಿಟಿ ಇರಲ್ಲ. ನೀವು ಒಂದು ಬೀಗ ಹಾಕಿ, ಬೀಗನೇ ಅಂದ್ಕೊಳ್ಳಿ, ಒಂದು ಬೀಗನ ಲಾಕ್ ಮಾಡಿ ಇಟ್ಟಿರ್ತೀರ, ಎಷ್ಟೋ ದಿವಸ ಅದು ಓಪನ್ ಮಾಡೋಕ್ಕೆ ಆಗಿರಲ್ಲ. ನೀವು ಯಾವುದೋ ಒಂದು ದಿವಸ ಓಪನ್ ಮಾಡೋಕ್ಕೆ ಹೋದಾಗ ಅದ್ರ ಕಷ್ಟ ನಿಮಗೆ ಗೊತ್ತಾಗುತ್ತೆ, ಅದು ಓಪನ್ ಆಗಲ್ಲ, ರೆಸ್ಟ್ ಹಿಡ್ದಿರತ್ತೆ. ಅದೇ ರೀತಿ ನಮ್ಮ ದೇಹದ ಅಂಗಾಂಗಗಳನ್ನು ನಾವು ಯೂಸ್ ಮಾಡಲಿಲ್ಲ ಅಂದರೆ ರೆಸ್ಟ್ ಹಿಡಿಯುತ್ತೆ, ಅದು ಯೂಸೇ ಆಗಲ್ಲ, ಒಂದು ದಿವಸ ಅದು ವೇಸ್ಟಾಗಿ ಬಿದ್ದುಬಿಡುತ್ತೆ. ಆವಾಗಲೇ ನಮಗೆ ಪ್ಯಾರಾಲಿಸಿಸ್ ಇರಬಹುದು, ಅಥವಾ ಹೃದಯಾಘಾತ ಇರಬಹುದು, ಅಥವಾ ತಲೆಗೆ ಬರ್ತಕ್ಕಂತಹ ಅನೇಕ ಕಾಯಿಲೆಗಳಿರಬಹುದು. ಅದಕ್ಕೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು ನಾವು ಯೂಸ್ ಮಾಡಬೇಕು. ಆ ಥರ ಯೂಸ್ ಮಾಡ್ತೀವಿ ಅಂದರೆ ಕೇವಲ ಒಂದು ಯೋಗದಿಂದ ಮಾತ್ರನೇ ಸಾಧ್ಯ ಅಂತ ನಾನು ನಿರ್ದಿಷ್ಟವಾಗಿ ಹೇಳಬಲ್ಲೆ. ನಮ್ಮ ಗುರುಗಳು ಅನೇಕ ವಿಧವಾದಂತಹ ಭಂಗಿಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವರು ಶೀರ್ಷಾಸನದಲ್ಲಿ ಎಷ್ಟು ರೀತಿಯ ಶೀರ್ಷಾಸನವನ್ನು ಮಾಡ್ತಾ ಇದ್ದಾರೆ ನೋಡಿ, ಪ್ರತಿಯೊಬ್ಬರಿಗೂ ಆಶ್ಚರ್ಯ ಆಗಬಹುದು. ಎಷ್ಟು ಕಷ್ಟಕರವಾದಂತಹ ಭಂಗಿಗಳು ಅವರು ಕೇವಲ ಬೆರಳಲ್ಲಿ ನೋಡಿ ಶೀರ್ಷಾಸನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಇಡೀ ತಮ್ಮ ಬಾಡಿಯ ಶಕ್ತಿಯನ್ನು ಆ ಬೆರಳುಗಳಿಗೆ ತಂದು ಇಲ್ಲಿ ನಿಲ್ಲಿಸಿದ್ದಾರೆ. ಅಷ್ಟು ನಿಲ್ಲಿಸಬೇಕಂದ್ರೆ ನಿಮಗೆ ಉಸಿರಾಟದ ಕ್ರಿಯೆ ಇರಬಹುದು, ಅವರ ಏಕಾಗ್ರತೆ ಇರಬಹುದು, ಎಷ್ಟರ ಮಟ್ಟಿಗೆ ಆ ಬೆರಳಲ್ಲಿ ಹೋಗಿ ಸೇರಿಕೊಂಡಿರುತ್ತೆ ನೋಡಿ. ಇದೆಲ್ಲ ಅದ್ಭುತವಾದಂತಹ ಒಂದು ಕಾನ್ಸಂಟ್ರೇಷನ್ ಅಂತಲೇ ಹೇಳ್ಬಹುದು. ನಾವು ಯೋಗ ಮಾಡೋದ್ರಿಂದ ಎಷ್ಟು ಕಾನ್ಸಂಟ್ರೇಷನ್ ಬರುತ್ತೆ, ವಿದ್ಯಾರ್ಥಿಗಳೆಲ್ಲ ಇದನ್ನು ಮಾಡೋದ್ರಿಂದ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ.
ಎಕ್ಸಾಮ್ಸಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ತಾರೆ. ದೇಹ ಸದೃಢವಾಗಿರುತ್ತೆ, ಮನಸ್ಸು ದೃಢವಾಗಿರತ್ತೆ, ತುಂಬ ಏಕಾಗ್ರತೆಯನ್ನು ಹೊಂದಬಹುದು. ಇಲ್ಲೇ ನೋಡಿ, ಶೀರ್ಷಾಸನದಲ್ಲೇ ವಿವಿಧ ಭಂಗಿಗಳು, ನಮಸ್ಕಾರ ಆಸನ ಮಾಡ್ತಾ ಇದ್ದಾರೆ. ಆಮೇಲೆ ಆ ಕಾಲುಗಳನ್ನು ಪ್ರಸರಿಸಿ ಆ ಥರ ಒಂದು ಆಸನ ಮಾಡ್ತಾ ಇದ್ದಾರೆ. ಎಷ್ಟು ವೆರೈಟಿ ಮಾಡ್ತಾ ಇದ್ದಾರೆ ಅಂದರೆ, ನಾವು ಎಲ್ಲರೂ ಪ್ರಯತ್ನ ಪಟ್ಟರೆ ಇವನ್ನೆಲ್ಲವನ್ನೂ ಸಾಧಿಸಬಹುದು. ಆದರೆ ನಮ್ಗೆ ಆಗಲ್ಲ ಅನ್ನೋದನ್ನು ನಾವು ಬಿಟ್ಬಿಡ್ಬೇಕು. ಅಯ್ಯೋ ನಮ್ಮ ಕೈಲಿ ಆಗತ್ತಾ, ನಾವು ಮಾಡೋಕ್ಕಾಗತ್ತಾ ಅಂತ ಖಂಡಿತ ನಮ್ಮ ಸರ್ ಹೇಳ್ತಾರೆ, ಖಂಡಿತ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ಎಂಥವರು ಸಹ ಎಲ್ಲವನ್ನೂ ಸಾಧಿಸ್ಬೋದು. ಮನುಷ್ಯನಿಗೆ ಆಗದೇ ಇರುವಂತಹ ಒಂದು ಕೆಲಸನೇ ಇಲ್ಲ, ಮನುಷ್ಯನೇ ಮಾಡಲಾರ್ದೇ ಇರೋಂಥದ್ದು ಒಂದು ಏನೂ ಇಲ್ಲ ಅಂತ. ಆಗದು ಎಂದು ಕೈಕಟ್ಟು ಕುಳಿತರೆ ಏನಾಗತ್ತೆ ಅನ್ನೋದು ನಿಮ್ಮ ಹಾಡು ಎಲ್ಲರಿಗೂ ಗೊತ್ತೇ ಇರುತ್ತೆ. ಇಲ್ಲಿ ನಾನು ಹೇಳ್ತಾ ಇರೋದು ನಮಗೋಸ್ಕರ. ನಾವು ಏನೇನೋ ಮಾಡ್ತೀವಿ ಕೆಲಸಗಳು, ಅದು ಕೆಲಸ ಇದೆ ಈ ಕೆಲಸ ಇದೆ ಅಂತೆಲ್ಲ ಹೇಳ್ತೀವಿ. ನಮಗೋಸ್ಕರ ನಮ್ಮ ದೇಹ ನಮಗೋಸ್ಕರ ಎಷ್ಟೆಲ್ಲ ಮಾಡ್ತಾ ಇದೆ. ಸೊ ನಮ್ಮ ದೇಹಕ್ಕೋಸ್ಕರ ನಾವು ಕೇವಲ ಒಂದು ಇಪ್ಪತ್ತು ನಿಮಿಷ ನಾವು ಇಟ್ಟು ಇಪ್ಪತ್ತು ನಿಮಿಷ ಯೋಗ ಮಾಡಿದ್ರೆ ಸಾಕು. ಪ್ರಾಣಾಯಾಮ ಇರ್ಬೋದು, ಯೋಗ ಇರ್ಬೋದು, ಕೇವಲ ಒಂದು ಇಪ್ಪತ್ತು ನಿಮಿಷ ದಿನದಲ್ಲಿ ಕಾನ್ಸಂಟ್ರೇಷನ್ ಮಾಡಿ ಮಾಡೋದ್ರಿಂದ ನಮ್ಮ ಆರೋಗ್ಯ ಬಹಳ ಬಹಳ ಸುಧಾರಿಸುತ್ತೆ. ನಾವು ಯಾವ ಹಾಸ್ಪಿಟ್ಲಿಗೂ ಹೋಗಬೇಕಾಗಿಲ್ಲ, ಯಾವ ಟ್ರೀಟ್ಮೆಂಟು ತಗೋಬೇಕಾಗಿಲ್ಲ. ನಾವು ಪ್ರತಿನಿತ್ಯ ಯೋಗವನ್ನು ಅಭ್ಯಾಸ ಮಾಡೋದ್ರಿಂದ ಬಹಳ ಪರಿಣಾಮಕಾರಿಯಾದಂತಹ ಹೆಲ್ತ್. ಮನೆಯಲ್ಲಿ ಒಂದು ಹೆಂಗಸಿನ ಹೆಲ್ತು ಚೆನ್ನಾಗಿದ್ದರೆ ಆ ಮನೆಯೆಲ್ಲನೂ ತುಂಬ ಚೆನ್ನಾಗಿರತ್ತೆ. ಸೊ ಎಲ್ಲರೂ ಟ್ರೈ ಮಾಡ್ತೀರಾ ಅಂತ ಅನಿಸುತ್ತೆ. ನಾಳೆಯಿಂದನೇ ಎಲ್ಲರೂ ಯೋಗಾಭ್ಯಾಸದಲ್ಲಿ ತೊಡಗಿಕೊಳ್ಳಿ. ನಿಮಗೆ ಏನಾದರೂ ಸಂದೇಹಗಳಿದ್ದರೆ ನೀವು ನಮಗೆ ಕಾಮೆಂಟ್ ಮಾಡಿದ್ರೆ ನಮ್ಮ ಗುರುಗಳ ಮೂಲಕ ನಿಮ್ಮೆಲ್ಲ ಕ್ವಶನ್ಸ್ಗೂ ನಾನು ಆನ್ಸರ್ ಮಾಡೋಕ್ಕೆ ರೆಡಿಯಾಗಿರ್ತೀನಿ. ನಮ್ಮ ಗುರುಗಳು ಸಹ ಇದಕ್ಕೆ ಹೆಲ್ಪ್ ಮಾಡ್ತಾರೆ. ನಾವು ನಮ್ಮ ಮಹಾಗುರುಗಳು ಪ್ರಭಾಕರ್ ಸರ್ ಅವರು ಸತತ ಎಂಟು ವರ್ಷಗಳಿಂದ ಫ್ರೀಯಾಗಿ ನಮ್ಮೆಲ್ಲರಿಗೂ ಯೋಗ ಹೇಳ್ಕೊಡ್ತಾ ಇದ್ದಾರೆ. ಸಮತ್ವ ಯೋಗ ಕೇಂದ್ರ. ಯಾರಾದರೂ ಬಂದು ಜಾಯಿನ್ ಆಗ್ತೀವಿ ಅಂದರೆ ಖಂಡಿತ ಬಂದು ಜಾಯಿನ್ ಆಗಿ ಯೋಗವನ್ನು ಕಲೀರಿ, ಆರೋಗ್ಯವಾಗಿ ಇರಿ. ನನ್ನ ಇನ್ನೊಂದು ಯೋಗ ವಿಡಿಯೋ ಸಹ ಇದೆ. ಅಲ್ಲಿ ನಮ್ಮ ಪ್ರಭಾಕರ್ ಸರು, ನಮ್ಮ ಯೋಗ ತಂಡದವರು ಎಲ್ಲನೂ ನೀವು ಒಂದು ಫಂಕ್ಷನಲ್ಲಿ ನೋಡ್ಬೋದು. ನಾವು ಇಲ್ಲಿ ಒಂದು ಕಠಿಣವಾದಂತಹ ಆಸನಗಳನ್ನು ನಮ್ಮ ಗುರುಗಳ ಮೂಲಕ ತೋರಿಸ್ತಾ ಇದ್ದೀವಿ. ಇದು ಮಯೂರಾಸನ ಎಷ್ಟು ಕ್ಲಿಷ್ಟಕರವಾಗಿದೆ. ಅವರು ಮಾಡುವಂತಹ ಒಂದೊಂದು ಸ್ಟೆಪ್ನ ನೀವು ನೋಡಿ. ಆ ಬ್ರೀತು ಮತ್ತು ಆ ಒಂದು ದೇಹದ ಭಂಗಿಗಳನ್ನು ಹೆಂಗೆ ಸಮತೋಲನದಲ್ಲಿ ತಗೊಂಡು ಉಸಿರು ಮತ್ತು ದೇಹವನ್ನು ಯಾವ ರೀತಿ ಅಡ್ಜಸ್ಟ್ ಮಾಡಿ ಯೋಗವನ್ನು ಮಾಡ್ತಾ ಇದ್ದಾರೆ, ಪೊಸಿಷನ್ಸ್ನ ಕೊಡ್ತಾ ಇದ್ದಾರೆ ಅಂತ ನೋಡಿ. ಒಂದೇ ಪಾದದಲ್ಲಿ ನೋಡ್ಬೋದು, ಇದು ಎಷ್ಟು ಕಠಿಣವಾದಂತಹ, ನಾವು ನಮಗೆ ಬಗ್ಗಕ್ಕೆ ಆಗಲ್ಲ ಅಂಥದ್ರಲ್ಲಿ ಈ ಒಂದು ಆಸನವನ್ನು ಮಾಡ್ತಾ ಇದ್ದಾರೆ. ತುಂಬ ಫ್ಲೆಕ್ಸಿಬಲ್ಲಾಗಿ ಇವರು ಮಾಡ್ತಾ ಇದ್ದಾರೆ. ಇವರು ಯಾವುದೇ ಕಾರಣಕ್ಕೂ ಯೋಗಾಭ್ಯಾಸವನ್ನು ತಪ್ಪಿಸೋದಿಲ್ಲ. ಇವರು ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಬಹುಮಾನವನ್ನು ತಗೊಂಡಿದ್ದಾರೆ. ನಮಗೆ ಹೆಮ್ಮೆಯ ವಿಚಾರ, ನಮ್ಮ ಕರ್ನಾಟಕವನ್ನು ಪ್ರತಿನಿಧಿಸಿ ಪ್ರಥಮ ಬಹುಮಾನವನ್ನು ತಗೊಂಡಿದ್ದಾರೆ. ಯೋಗ ಕ್ಷೇತ್ರದಲ್ಲಿ ಅತ್ಯುನ್ನತವಾದಂತಹ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇವರು ಟೀಚರ್ ಸಹ ಆಗಿದ್ದಾರೆ. ಮಕ್ಕಳಿಗೆ ಪಾಠದ ಜೊತೆಗೆ ಯೋಗ, ಹಾಗೆ ನಮಗೆಲ್ಲ ಸಹ ಯೋಗ ಕ್ಲಾಸಸ್ಸು ಮಾಡಿಕೊಡ್ತಾರೆ. ನಮ್ಮ ಪ್ರಭಾಕರ್ ಸರ್ ಇಲ್ದಿರುವ ಟೈಮಲ್ಲಿ ನಮಗೂ ಸಹ ಇವರು ಗುರುಗಳು. ಇವರನ್ನು ಮತ್ತು ಪ್ರಭಾಕರ್ ಸರ್ನ ನಾವು ತುಂಬ ಗೌರವದಿಂದ ನೋಡ್ತೇವೆ. ಅವರ ಒಂದು ಏನು ಹೇಳ್ತೀವಿ, ಸಾಧನೆ ಇರ್ಬೋದು, ಅವರ ಒಂದು ಸೋಷಿಯಲ್ ವರ್ಕ್. ಫ್ರೀಯಾಗಿ ನಮ್ಮ ಪ್ರಭಾಕರ್ ಸರ್ ಸುಮಾರು ಎಂಟು ವರ್ಷಗಳಿಂದ ಯೋಗವನ್ನು ಹೇಳ್ಕೊಳ್ತಾ ಬಂದಿದ್ದಾರೆ.
ಹಾಗೆ ನಮ್ಮ ಪ್ರಭಾಕರ್ ಸರ್ ಅವರು ಈಗ ನಮಗೆ ಯಾವ ರೀತಿ low back pain, lower back pain ಅಂತಾರಲ್ಲ, ಅದಕ್ಕೆ ಚಿಕಿತ್ಸೆಯನ್ನು ಇಲ್ಲಿ ಈ ಥೆರಪಿ ಮೂಲಕ ತೋರಿಸ್ತಾ ಇದ್ದಾರೆ. ನೋಡಿ, ಭುಜಂಗಾಸನವನ್ನು ಸ್ಲೋ ಆಗಿ ಬ್ರೀತ್ ಇನ್ ಬ್ರೀತ್ ಔಟ್ ತಗೊಂಡು ದಿನದಲ್ಲಿ ಹತ್ತರಿಂದ ಹದಿನೈದು ಬಾರಿ ರಿಲ್ಯಾಕ್ಸ್ ಮಾಡ್ಕೊಂಡು ಮಾಡೋದ್ರಿಂದ ಲೋವರ್ ಬ್ಯಾಕ್ ಪೇಯ್ನ್ ಖಂಡಿತ ಹೋಗುತ್ತೆ. ಈ ಥೆರಪಿನ ನಮ್ಮ ಪ್ರಭಾಕರ್ ಸರ್ ಅವರು ಮಾಡಿ ತೋರಿಸ್ತಾ ಇದ್ದಾರೆ. ಯಾರಿಗಾದ್ರೂ ಬ್ಯಾಕ್ ಪೇಯ್ನ್ ಇದ್ದರೆ ಇದನ್ನು ಸತತ ಅಭ್ಯಾಸ ಮಾಡೋದ್ರಿಂದ ಖಂಡಿತವಾಗ್ಲೂ ಬ್ಯಾಕ್ ಪೇಯ್ನ್ ಹೋಗುತ್ತೆ, ಆರೋಗ್ಯ ವೃದ್ಧಿಸುತ್ತೆ.
ಫ್ರೆಂಡ್ಸ್, ಏನಾದರೂ ಆಸನದ ಹೆಸರುಗಳು ಅಥವಾ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಖಂಡಿತ ದಯವಿಟ್ಟು ಕ್ಷಮಿಸಿ.
ಹಾಗೆ ನನ್ನ ವಿಡಿಯೋಗೆ ಏನು ಮಾಡಬೇಕು? ಲೈಕ್, Subscribe, share please.